ಯಾಣಕ್ಕೆ ಬಂದಿದ್ದೀವಿ, ಯಾಣದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ ಮತ್ತೆ ಕನ್ನಡಿಗರಿಗೆ. ನಾವು ಇವಾಗ ಯಾಣ ಹೋಗ್ತಾ ಇದ್ದೀವಿ. ಆಮೇಲೆ ಸಹಸ್ರಲಿಂಗ, ಇಡಗುಂದಿ ಜಾತ್ರೆ, ಮೂರ್ ಪ್ಲೇಸಸ್ ನ ಕವರ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದೆ. ಗೈಸ್, ಮಜ್ಜಿಗೆ, ಕಾಮಕಸ್ತೂರಿ ಎಲ್ಲ ಫ್ರೀ ಕೊಡ್ತಾ ಇದ್ದಾರೆ ಯಾಣ ಹೋಗೋ ರೂಟಲ್ಲಿ ಶಿವರಾತ್ರಿ ದಿನ.
Happy Shivaratri.
Same to you.
So guys, ಇವಾಗ ಎಂಟ್ರೆನ್ಸ್ ಬಂದಿದ್ದೀವಿ ಯಾಣದ. ಇಲ್ಲಿ ಮಿಠಾಯಿ ಎಲ್ಲ ಮಾರ್ತಾವ್ರೆ, ಎಲ್ಲ ತರದ ಮಿಠಾಯಿ ಇದೆ. ಇಲ್ಲಿ ಕಬ್ಬಿನ ಹಾಲು ಸಿಗ್ತದೆ. ಒಂದು ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಅನ್ಸುತ್ತೆ. ಸೊ ಗೈಸ್, ಇವಾಗ ಯಾಣಕ್ಕೆ ಬಂದಿದ್ದೀವಿ, ಯಾಣದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
Yana ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರಮುಖ ಪ್ರೇಕ್ಷಣಿಕ ಸ್ಥಳಗಳಲ್ಲಿ ಒಂದು. ಇದು ಕುಮಟಾ ತಾಲೂಕಲ್ಲಿ ಬರುತ್ತೆ.
ಕುಮಟಾದಿಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಆದ್ರೆ ಶಿರ್ಸಿಂದ ನಲವತ್ತೆಂಟು ಕಿಲೋಮೀಟರ್ ಇದೆ. ಬೆಂಗಳೂರಿಂದ ಯಾಣಕ್ಕೆ ನಾಲ್ಕುನೂರ ಅರವತ್ತೊಂದು ಕಿಲೋಮೀಟರ್ ಇದೆ.
ಯಾಣದ ಆಕರ್ಷಣೆ ಏನು ಗೊತ್ತಾ? ಭೈರವೇಶ್ವರ ಶಿಖರ ಮತ್ತೆ ಮೋಹಿನಿ ಶಿಖರ. ಭೈರವೇಶ್ವರ ಶಿಖರ ನೂರ ಇಪ್ಪತ್ತು ಮೀಟರ್ ಎತ್ತರ, ಅಂದರೆ ಮುನ್ನೂರ ತೊಂಬತ್ತು ಅಡಿ ಎತ್ತರ ಇದೆ. ಮೋಹಿನಿ ಶಿಖರ ತೊಂಬತ್ತು ಮೀಟರ್ ಎತ್ತರ, ಅಂದರೆ ಮುನ್ನೂರು ಅಡಿ ಎತ್ತರ ಇದೆ. ದೇವಾಲಯ ಎಂಬ ಕರೆಯಲ್ಪಡುವ ಭೈರವೇಶ್ವರ ಶಿಖರದ ಒಳಗೆ ತಾನಾಗೆ ಉದ್ಭವವಾದಂತ ಭೈರವೇಶ್ವರ ಲಿಂಗ ಇದೆ. ಭೈರವೇಶ್ವರ ಲಿಂಗದ ಮೇಲೆ ವರ್ಷದ ಮುನ್ನೂರ ಅರವತ್ತೈದು ದಿನ ನೀರು ಬೀಳುತ್ತಾನೆ ಇರುತ್ತೆ. ಈಗ ಬರೋಣ ಸ್ಕಂದ ಪುರಾಣಕ್ಕೆ. ಯಾಣ ಅಂದ್ಮೇಲೆ ಭಸ್ಮಾಸುರ ಮೋಹಿನಿ ಕತೆ ಕೇಳಿರ್ತೀರಾ. ಭಸ್ಮಾಸುರ ಶಿವನಿಂದ ಹಸ್ತ ಭಸ್ಮದ ವರ ಪಡೆಯುತ್ತಾನೆ. ಅಂದರೆ ನಾನು ಯಾರ ತಲೆ ಮೇಲೆ ಕೈ ಇಟ್ಟರು ಅವರು ಭಸ್ಮವಾಗಿ ಬಿಡಬೇಕು ಎಂದು ವರ ಪಡೆದುಕೊಂಡು ವರ ಸಿಕ್ಕ ಮೇಲೆ ಶಿವನ ತಲೆ ಮೇಲೆ ಕೈ ಇಡಲು ಹೋಗುವಾಗ ಭೈರವೇಶ್ವರನನ್ನು ರಕ್ಷಿಸಲು ಮಹಾವಿಷ್ಣು ಮೋಹಿನಿ ಅವತಾರದಲ್ಲಿ ಹೋಗಿ ಭಸ್ಮಾಸುರನನ್ನು ಒಲಿಸಿ ನೃತ್ಯದ ಮುಖಾಂತರ ನಾನು ನೃತ್ಯ ಮಾಡಿದಂಗೆ ನೀನು ಮಾಡು ಎಂದು ಹೇಳಿ ನೃತ್ಯ ಮಾಡುತ್ತಾ ಮಾಡುತ್ತಾ ತಲೆ ಮೇಲೆ ಕೈ ಇಟ್ಟಾಗ ಭಸ್ಮಾಸುರನು ತಲೆ ಮೇಲೆ ಕೈ ಇಡುತ್ತಾನೆ, ಅಲ್ಲೇ ಭಸ್ಮವಾಗಿ ಬಿಡುತ್ತಾನೆ. ಇದು ಸ್ಕಂದ ಪುರಾಣ. ಶಿವರಾತ್ರಿ ದಿನ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ಇಲ್ಲಿಯ ದಂಡಿ ತೀರ್ಥದ ನೀರನ್ನು ತಂದು ಗೋಕರ್ಣದ ಮಹಾಬಲೇಶ್ವರನಿಗೆ ಅರ್ಪಿಸಿದರೆ ಪುಣ್ಯ ಎಂಬ ನಂಬಿಕೆ ಇದೆ.
ಒಳಗೋಗ್ತಾ ಇದೀವಿ, ನೋಡ್ಬೋದು. ಓ ಮೈ ಗಾಡ್.
ನೋಡ್ಬೋದು, ಎರಡು ಬಂಡೆ ಸೇರಿ ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಹೋಗಿ ಕೂಡ್ಕೊಂಡಂಗಿದೆ. ವಾವ್, ಯಾವ ತರ ಇದೆ ಗುರು. ಸಂದಿಯಿಂದ ಹಿಂಗ್ ಬರ್ಬೇಕು. ಇಲ್ಲಿ ನೋಡಿದ್ರೆ ಈ ಕಡೆಯಿಂದ ಇಳಿಯುವಂಗ್ ಮಾಡಿದ್ದಾರೆ ಮೆಟ್ಲು ತರ. ಅಲ್ಲಿಂದ ಆ ಕಡೆ ಪಾಸ್ ಆಗ್ಬೇಕು. ಇವಾಗ ನಾವು ಸ್ಟಾರ್ಟಿಂಗ್ ಆ ಕಡೆಯಿಂದ ಹೋಗ್ತಿದ್ರಲ್ಲ, ಅಲ್ಲಿ ಪಾಸ್ ಆಗುತ್ತೆ. ಏ ಇಲ್ಲೇನಿದೆ ಗುರು, ಇಲ್ಲಿ ಹೋಗುವಂಗುಂಟಾ? ಬಾವಲಿನ ಅಲ್ಲಿ ಹತ್ತದಂಗೆ ಇಲ್ಲಿ ಇಳಿತಾ ಹೋಗ್ಬೇಕು. ಇಲ್ಲಿ ಜಾಸ್ತಿ ಇಳಿಬೇಕು ಅನ್ಸುತ್ತೆ ಎಲ್ಲ ಹತ್ತೋದಕ್ಕಿಂತ. ನಾವು ಹಿಂಗ್ ಬಂದು ಹಿಂಗ್ ಹೋಗ್ಬೇಕು. ಇಲ್ಲಿ ನೋಡ್ಬೋದು ಕಾಣ್ತದೆ. ಇಲ್ಲಿಂದ ವ್ಯೂ ಮಾತ್ರ ಸಖತ್ತಾಗಿ ಕಾಣುತ್ತೆ ಗುರು. ಗೈಸ್, ಲೈನ್ ನೋಡ್ಬೋದು ಎಷ್ಟು ಉದ್ದ ಇದೆ ಅಂತ. ಸೊ ಈ ಲೈನಲ್ಲಿ ನಿಂತ್ಕೊಂಡಿದೀನಿ, ಎಷ್ಟು ಹೊತ್ತಿಗೆ ಹೋಗಿ ಮುಟ್ತೀನೋ ಗೊತ್ತಿಲ್ಲ. ಫುಲ್ ಲಾಂಗ್ ಲೈನಲ್ಲಿ ಇದ್ದೀನಿ. ಸೊ ಸುಮಾರು ಟೈಮ್ ಆಗ್ಬೋದು, ಒಂದ್ ನಾಲ್ಕು ಗಂಟೆ ಆಗ್ಬೋದು ಅನ್ಸುತ್ತೆ. ಗೈಸ್, ಕ್ಯಾಮ್ರಾ ಒಳಗೆ ಅಲೌ ಇಲ್ಲ, ಹೋಗಿ ಬಂದ್ಮೇಲೆ ಸಿಗೋಣ. ಗೈಸ್, ದೇವಸ್ಥಾನದಿಂದ ಈಗ ಬಂದೆ, ಪ್ರಸಾದ ಎಲ್ಲ ತಿನ್ಕೊಂಡು ಇಲ್ಲಿ ಪ್ರಸಾದ ಕೊಡ್ತವ್ರೆ, ಸೊ ತಿನ್ಕೊಂಡು ಇವಾಗ ಹೋಗ್ತಾ ಇದೀವಿ ಗುರು. ಎಷ್ಟು ಒಂದು ಒಂದ್ ಅವರ್ ಆಯ್ತು ಇರ್ಬೋದಲ್ಲ, ಅಲ್ಲೇ ಒಂದ್ ಅವರಿಂದ ಲೈನಿಗೆ ನಿಂತಿದ್ದು. ಈಗ ಹೊರಗಡೆ ಬಂದಿದೀವಿ ನೋಡ್ಬೋದು. ನಾಲ್ಕು ಗಂಟೆ ಆಯ್ತು ಈಗ. ಆಯ್, ಎಷ್ಟು ಗಂಟೆ ಬಂದ್ರಿ?
ನಾವು ಬೆಳಿ ಎಷ್ಟು ಎರಡು ಗಂಟೆಗೆ.
ನಿಮ್ಮೊಟ್ಟಿಗೆ ಬಂದು ನೀವು ಬಂದ್ಕೊಳ್ಳಿ.
ಹೌದಾ, ನಮ್ಮಿಂದಿದ್ರ ಹಿಂದ ಮುಂದ?
ಹ್ಮ್ ಇಲ್ಲ, ಹಾ, ನಾವು ಮುಂದಿದ್ರು, ನೀವು ಹಿಂದಿದ್ವಿ.
ಹ್ಮ್, ಹೌದಾ, ಗಾಡಿ ತಗೊಂಡ್ ಬಂದ್ರ?
ಆಯ್ತು. ಹಾ, ಬೈಕಲ್ಲಿ ಬಂದು.
ಬೈಕ್. ಊರು
ಊರು ಹಿರೇಗುತ್ತಿ.
ಊರು ಮೊರ್ಬ.
ಇರುಗುತ್ತಿ. ಆಯ್ತು, ಸಿಗೋಣ.
ಓಕೆ.
ಹ್ಮ್, ಹಾ, ಇಲ್ಲಿ ದೇವಸ್ಥಾನ ಉಂಟಾ? ಅಲ್ಲಿ ಹೋಗುವಂಗದೆ. ಈ ಶಿಖರ ಮಸ್ತ್ ಅದೇ ಗುರು. ಇದು ಯಾವ್ದು ಮೋಹಿನಿ ಶಿಖರನ? ಅದು ಅದು ಭಸ್ಮಾಸುರ. ವಾ, ಒಂಥರ ತಂಪಾಗ್ತಾ ಇದೆಯಲ್ಲ. ಮೋಹಿನಿ ಶಿಖರ ಹೊಳಿತದೆ ಕಲ್ಲು, ನೀರು ಬಿದ್ದಂಗೆ. ನೀರಾ? ಇಲ್ಲ.
ಹಿಂಗ್ ಪಾಸಾಗಿ ಈ ಕಡೆ ಎಲ್ಲೂ ಹೋಗೋಂಗ್ ದಾರಿ ಇಲ್ಲ. ಹೋದ್ರೆ ಆ ಕಡೆ ಆ ಕಡೆನೂ ದಾರಿ ಇಲ್ಲ ಇರೋದು, ಹೋಗುವಂಗಿಲ್ಲಲ್ಲ. ಗೈಸ್, ಗುಹೆ ಇದೆ ಇಲ್ಲಿ, ತೋರಿಸ್ತೀನಿ ಬನ್ನಿ. ಓ ಮೈ ಗಾಡ್, ಅಲ್ಲ ಮಸ್ತ್ ಇದೆ.
ಅದು ಎಲ್ಲಿ ಹೋಗುತ್ತದೆ ಗೊತ್ತಿಲ್ಲ.
ಓ, ಇದೇ ರಹಸ್ಯಮಯ ಗುಹೆ. ಇಲ್ಲಿ ದೇವಸ್ಥಾನ ಇದೆ, ಏನೋ ಇದೆ ಇರ್ಬೋದು ಇಲ್ಲಿ.
ಯಾಣ ನಿರ್ಮಿಸುತ್ತಿದ್ದಾರೆ, ಯಾಣ ನಿರ್ಮಿಸುತ್ತಿದ್ದಾರೆ.
ಆ ಯಾಣ,
ಬಂದಂತ ಜನರು ಯಾಣ ನಿರ್ಮಿಸುತ್ತಿದ್ದಾರೆ.
ಓ ಇಲ್ಲಿ ಅಂದ್ರೆ ಕಲ್ಲಿಂದ ಏನು ಹರಕೆನಾ ಹಿಂಗೇನಾ ಈ ತರ ಮಾಡಿ ಹೋಗೋದು. ಓ, ಅಲ್ಲೊಂದು ಗುಹೆ ತರ ಇದೆ ಅಲ್ಲ, ಅಲ್ಲಿ ದೇವಸ್ಥಾನ ಇರೋದು.
ಗುಹೆ ಆದ್ರೆ ಹೋಗ್ಲಿಕ್ಕೆ
ಇಲ್ಲಿ ನೋಡ್ಬೋದು, ಇಲ್ಲಿ ಬಂದಂತ ಜನ ಈ ತರ ಯಾಣ ಮಾಡಿ ಹೋಗ್ತಾರೆ. ಈ ಕಡೆ ಇಲ್ಲಿ ಇದು ದೇವಸ್ಥಾನ ಇದ್ದಂಗಿದೆ, ಗುಹೆ,
ಚಂಡಿಕಾ ದೇವಿ.
ಚಂಡಿಕಾ ದೇವಿ ಗುಹೆ. ಗೈಸ್, ಇದು ಚಂಡಿಕಾ ದೇವಿ ಮೂಲಸ್ಥಾನ ಅಂತೆ.
ಇಲ್ಲಿಗೆ ನಮ್ಮ ಪಯಣ ಮುಕ್ತಾಯ. ನೆಕ್ಸ್ಟ್ ನಾಲ್ಕೂವರೆ ಆಗಿದ್ದು.
ನೆಕ್ಸ್ಟ್ ನಾಲ್ಕೂವರೆ ಆಗದ. ಈಗ ಹೋಗೋದು ಸಹಸ್ರಾರು ಲಿಂಗಗಳ ಇರುವಂತ ಸ್ಥಳ.
ಕಳ್ಳ.
ನಿನ್ಗ್ ನೋಡ ಹಿಂಗೆ ವೈರಲ್ ಮಾಡಾಕ್ತೇನೆ, ಹಂಗೆ ಮಾತಾಡ್ತೀರ ನೀ.
ಮಾಡ್ಕೋ ಮಾಡ್ಕೋ ಮಾಡ್ಕೋ, ಹೊರಗೆ ಬಿಡಲ್ಲ ನನಗೆ.
ಆಯ್ತಾಯ್ತು, ಒಂದ್ಸತಿ ಮಾಡಿದ್ದೆ. ಆಯ್ತಾಯ್ತು.